ಸಂದರ್ಭದಲ್ಲಿ ಅವ್ರ ಬಗ್ಗೆ ಕಟುವಾಗಿ ಮಾತನಾಡೋದು ಅಷ್ಟು ಸರಿ ಕಾಣೋದಿಲ್ಲ. ಜೊತೆಗೆ ಇನ್ನೊಂದನ್ನು ನಾವು ಎಂದಿಗೂ ಮರಿಬಾರ್ದು. ನಾನು ಅನೇಕ ಸಂದರ್ಭದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಪತ್ರಿಕೆಗಳಲ್ಲಾಗಿರ್ಬೋದು, ಲಿಂಗಾಯತ ಮಠಾಧೀಶರ ಬಗ್ಗೆ ಮತ್ತು ಇನ್ನಿತರ ಸಮಾಜದ ಮುಖಂಡರ ಬಗ್ಗೆ ಟೀಕೆ ಮಾಡ್ತಿರ್ತೀನಿ. ಒಂದು ಆಲೋಚನೆ ಮಾಡೋಣ ನಾವು. ಸ್ವಾತಂತ್ರ್ಯ ಪೂರ್ವ ಮತ್ತು ನಂತರ ಕೂಡ ಸರ್ಕಾರಿ ಶಾಲೆಗಳಿಲ್ಲದೆ ಇರುವ ಸಂದರ್ಭದಲ್ಲಿ ಎಷ್ಟೇ ಜಾತಿಯ ಕೂಪದಲ್ಲಿ ಬಿದ್ದು ಒದ್ದಾಡಿದ್ರು ಕೂಡ ಲಿಂಗಾಯತ ಮಠಾಧೀಶರು, ಅದು ಹೆಚ್ಚು ಕಡಿಮೆ ವಿರಕ್ತ ಮಠಾಧೀಶರು ಈ ನಾಡಿಗೆ ಶಿಕ್ಷಣವನ್ನು ಒದಗಿಸಿಕೊಟ್ಟಿದ್ದಾರೆ. ಇದು ಸುಳ್ಳಲ್ಲ. ಸಿದ್ಧಗಂಗಾ ಮಠನೇ ಉದಾಹರಣೆಯಾಗಿ ನೋಡ್ಬೋದು, ಧಾರವಾಡದ ಮೃತ್ಯುಂಜಯ ಅಪ್ಪಗಳ ನೋಡ್ಬೋದು, ಅಥಣಿ ಶಿವಗಳಾಗಿರ್ಬೋದು, ಇಲ್ಲಿ ಬಿಜಾಪುರದ BLD ಸಂಸ್ಥೆ ಮೂಲಕ ಆಗಿ ನೋಡಿರ್ಬೋದು, ಬೆಳಗಾವಿನ ಕೇಲಿ ಸಂಸ್ಥೆ ನೋಡ್ಬೋದು, ಸುತ್ತೂರದ ಮೈಸೂರಿನ ಸುತ್ತೂರು ಮಠದಾಗ ಗಮನಿಸಬಹುದು ನಾವು, ಸಿರಿಗೆರೆಯ ಜಗದ್ಗುರುಗಳ ಮಠಗಳನ್ನ ಕೂಡ ನಾವು ನೋಡ್ಬೋದು. ಅನ್ನ, ವಸತಿ ಮತ್ತು ಶಿಕ್ಷಣ ಅದೇ ವೇಳೆಗೆ ಬಹಳ ಮಠಗಳಿದ್ವು. ಆ ಮಠಗಳು ಯಾವ ಬೇರೆಯವರಿಗೆ ತೆರೆಕೊಳ್ಳಿಲ್ಲ, ಬೇರೆಯವ್ರನ್ನ ಒಳಗಡೆ ಸೇರ್ಸ್ಕೊತಿರ್ಲಿಲ್ಲ. ಆ ಜನಾಂಗವನ್ನು ಮಾತ್ರ ಅವರು ಸ್ವಾಗತ ಮಾಡ್ತಿದ್ರು, ಅವ್ರನ್ನಷ್ಟೇ ಕರೆಸಿದ್ರು, ಅವ್ರಿಗಷ್ಟೇ ವಿದ್ಯೆ ಕೊಡ್ತಿದ್ರು. ಆದ್ರೆ ಲಿಂಗಾಯತ ಮಠಗಳು ಬಸವಣ್ಣನ ಕಾರಣಕ್ಕಾಗಿ, ಮತ್ತೆ ಬೇರೆ ಅಲ್ಲ, ಬಸವಣ್ಣನವರ ಕಾರಣಕ್ಕಾಗಿ ಇವನಾರವ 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 ಎನ್ನದೇ ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವಂತ ಎಲ್ಲರನ್ನೂ ಹಾರ್ದಿಕವಾಗಿ ಸ್ವಾಗತಿಸಿ ಶಿಕ್ಷಣ, ವಸತಿ ಇವನ್ನು ನೀಡಿದ್ರು. ಈ ಕೊಡುಗೆಯನ್ನು ಕಡೆಗಣಿಸಕ್ಕೆ ಹೆಂಗ್ ಸಾಧ್ಯ? ಕಲಬುರಗಿಯಲ್ಲೂ ಕೂಡ ಹಾಗೇನೆ, NV school ಬಿಟ್ರೆ ಬೇರೆ ಸ್ಕೂಲ್ ಇರಲಿಲ್ಲ. ಇಲ್ಲಿರ್ತಕ್ಕಂಥ ಬಹುತೇಕರು ಧಾರವಾಡಕ್ಕೆ ಹೋಗೋ ಪ್ರಸಂಗ ಇತ್ತು, ದಾವಣಗೆರೆಗೆ ಹೋಗ್ತಿದ್ರು, ಬೆಂಗಳೂರಿಗೆ ಹೋಗ್ತಿದ್ರು, ಮೈಸೂರಿಗೆ ಹೋಗ್ತಿದ್ರು. ಆದ್ರೆ ಇಲ್ಲಿ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅಂತ ಅನ್ನೋದು ಶರಣಬಸಪ್ಪ ಅಪ್ಪವರ ಉದ್ದೇಶ ಆಗಿತ್ತು. ಹಾಗಾಗಿ ಇಲ್ಲಿಯ ಮಕ್ಕಳಿಗೆ ನಾವೊಂದೆರಡು ಸಲ ಸಹಜವಾಗಿ ಭೇಟಿಗೆ ಹೋಗಿನಿ, ಬಹಳ ಸಲ ಹೋಗಿನಿ. ಮತ್ತೊಂದು ಸಂಗತಿ ಅಂದ್ರೆ, ನಮ್ಮ ಅಗ್ನಿಅಂಕುರ ಅಂತ ಪಾಕ್ಷಿಕ ಪತ್ರಿಕೆ ಇತ್ತಲ್ಲ, ಈ ಪಾಕ್ಷಿಕ ಪತ್ರಿಕೆಯನ್ನು ಬಿಡುಗಡೆ ಮಾಡ್ಲಿಕ್ಕೆ ಅವರೇ ಸ್ವತಃ ಶರಣಬಸಪ್ಪ ಅಪ್ಪ ಅವರು ಕಲಬುರಗಿಯಿಂದ ಇಲ್ಲಿ ತನಕ ಬಂದ್ರು. ಅವಾಗ ಅವ್ರ ಕಾರಿಗೆ ಡ್ರೈವರ್ ಇರ್ಲಿಲ್ಲ, ಅವರೇ ಡ್ರೈವರ್. ಅಷ್ಟು ಸರಳತೆಯಿಂದ ಇಲ್ಲಿ ತನಕ ಬಂದು ಪತ್ರಿಕೆಯನ್ನು ಬಿಡುಗಡೆ ಮಾಡಿದ್ವಿ. ಆ ಪತ್ರಿಕೆ 15 ವರ್ಷಗಳವರೆಗೂ ಕೂಡ ಈ ಪತ್ರಿಕೆ ನಡೀತಿಲ್ಲ. ಆಮೇಲೆ ಪತ್ರಿಕೆ ಬಗ್ಗೆ ಬಹಳ ಪ್ರೀತಿ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು. ಮತ್ತು ಅನೇಕ ಸಲ ಅವಾಗ ಅವರು ಅಖಿಲ ಭಾರತ ವೀರಶೈವ ಮಹಾಸಭೆ ಅಧ್ಯಕ್ಷರು. ಅನೇಕ ಸಂದರ್ಭದಲ್ಲಿ ಪತ್ರಿಕೆಯಲ್ಲಿ ಲೇಖನಗಳನ್ನು ಕೂಡ ಅವರು ಬರೆದ್ರು.
ಹೇಳಿದ್ನಲ್ಲ, NV school ಅಂದ್ಬಿಟ್ರೆ ಕಲಬುರಗಿಯಲ್ಲಿ ಯಾವ ಇರಲಿಲ್ಲ. ಕಲಬುರಗಿಯ ನಮ್ಮ ಹುಡುಗರಿಗೆ ಇಲ್ಲಿ ಶಿಕ್ಷಣದ ವ್ಯವಸ್ಥೆ ತುಂಬಾ ಅಗತ್ಯ ಇದೆ ಅಂತ ಅನ್ನೋದನ್ನು ಮನಗಂಡು ಅವರು ಸಣ್ಣಗೆ ಶಾಲೆ ಶುರು ಮಾಡಿದ್ರು. ಈ ಯಾವ ರೀತಿ ಬೆಳೆದಂದ್ರೆ ಬಹುಶಃ ಸರ್ಕಾರದ ವಿಶ್ವವಿದ್ಯಾಲಯ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಕೆಲಸವನ್ನ ಅವರಲ್ಲಿ ಮಾಡಿದ್ರು. ಬರೀ ಆರಂಭ ಮಾಡಿದ್ದು ಸಣ್ಣದು, ಈಗ ಎಲ್ಲಿ ಬೆಳೆದಂದ್ರೆ ವಿಶ್ವವಿದ್ಯಾಲಯ ಆಯ್ತು, ಅವ್ರದೇ ಖಾಸಗಿಯಾದ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಕ್ ಕೂಡ ಸಾಧ್ಯ ಆಯ್ತು. ಕಲಬುರಗಿ ವಿಶ್ವವಿದ್ಯಾಲಯಕ್ಕೆ ಬಸವಣ್ಣವರ ಹೆಸರಿಡಬೇಕಂತ ಬಹಳ ಜನದ ಹೋರಾಟ ಇತ್ತು. ಅದು ಯಾವ್ಯಾವ ಕಾರಣಗಳಿಗೆ ಸಾಧ್ಯ ಆಗ್ಲಿಲ್ಲ. ಬಹುಶಃ ಇವತ್ತಿನ ಆರ್ಥಿಕವಾದ ವಾತಾವರಣ ಇದೆಯಲ್ಲ, ಅಂಬೇಡ್ಕರ ವಾದದಲ್ಲಿ ಮತ್ತು ಬಸವವಾದದಲ್ಲಿ ಎಷ್ಟು ಸೌಹಾರ್ದತೆ ಅದ, ಆ ಸೌಹಾರ್ದತೆ ಹಿಂದಿರ್ಲಿಲ್ಲ. ಆಗ ಇಬ್ರು ಒಂಥರ ಪರಸ್ಪರ ವಿರೋಧಿಗಳಂತ ನನ್ನ ಕಾಣ್ತಿತ್ತು ಚಿತ್ರ ಅವಾಗ. ಬಹುಶಃ ಈ ಸಂದರ್ಭದಾಗ ಸಲೀಸಾಗ್ತಿತ್ತು. ಆಗ ಹಂಗಿದ್ದಾಗ ಕಲಬುರಗಿ ವಿಶ್ವವಿದ್ಯಾಲಯಕ್ಕೆ ಬಸವಣ್ಣವರು ಬಸವೇಶ್ವರ ವಿಶ್ವವಿದ್ಯಾಲಯ ಆಗ್ಬೇಕಂತ ಬಹಳ ಜನರ ಒತ್ತಾಸೆ ಇತ್ತು, ಅದು ಆಗ್ಲಿಲ್ಲ. ಇದನ್ನು ಸಂಪೂರ್ಣವಾಗಿ ಮನಗಂಡಂತ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರು, ಇದು ಗೊಂದಲಕ್ಕ ಬೀಳ್ತದ, ಇದು ಆಗ್ಲಿಕ್ಕಿಲ್ಲ, ಬೇಡ, ನಮ್ಮ ವಿಶ್ವವಿದ್ಯಾಲಯ ಹೆಂಗೋ ಮಾಡಕತ್ತೀವಲ್ಲ, ಶರಣ ಬಸವ, ಶರಣ ಅಂದ್ರೆ ಶರಣ ಬಸವೇಶ್ವರರು, ಬಸವ ಅಂದ್ರೆ ಬಸವಣ್ಣವರು, ಇವೆರಡು ಸೇರಿಸಿ ನಾವ್ಯಾಕೆ ಮಾಡಬಾರ್ದು ಅಂತ ಶರಣ ಬಸವೇಶ್ವರ ವಿಶ್ವವಿದ್ಯಾಲಯ ಅಂತ ಕಲಬುರಗಿ ಮಾಡಿಬಿಟ್ರು. ನೋಡಿ ಎಷ್ಟು ಸೂಕ್ಷ್ಮ, ಕೆಲವು ವಿಷಯಗಳಲ್ಲಿ ಬಹಳ ತುಂಬಾ ಸೂಕ್ಷ್ಮವಾಗಿ ವರ್ತನೆ ಮಾಡ್ತಾರೆ ಅವರು. ನಾನು ನಮ್ಮ ತಂದೆ ಲಿಂಗಣ್ಣ ಸತ್ಯಂಪೇಟೆ ಅವ್ರ ಜೊತೆಗೆ ಅಲ್ಲಿ ಹೋದಾಗ ಒಂದ್ ಮಾತು ಹೇಳಿದ್ರು. ನಮ್ಮ ಮನೆಗೆ ಅವರು ಕೊಟ್ಟಂತ ಪ್ರತಿಕೃತಿ ಇನ್ನೂ ಇದೆ. ಲಿಂಗಣ್ಣ, ಎಲ್ಲರೂ ಇಲ್ಲಿ ಇದು ಗುಲ್ಬರ್ಗದಲ್ಲಿ, ಬೆಂಗಳೂರದಾಗ, ಮೈಸೂರಿನಾಗ ಬಸವಣ್ಣನ ಪ್ರತಿಮೆ ಸ್ಥಾಪಿಸ್ತಾರ, ಆದ್ರೆ ನನಗಂಗಿಲ್ಲ. ದಿಲ್ಲಿ ಅದಲ್ಲ ಪಾರ್ಲಿಮೆಂಟ್, ದಿಲ್ಲಿ ಪಾರ್ಲಿಮೆಂಟ್ ಮುಂದ್ಗಡೆ ಬಸವಣ್ಣ ಕೊಡ್ಬೇಕು. ಯಾಕಂದ್ರೆ ಆತ 12ನೇ ಶತಮಾನದೊಳಗಡೆ ಈ ಪಾರ್ಲಿಮೆಂಟಿನ ಜನಕ ಆತ. ಇಡೀ ವಿಶ್ವದಲ್ಲಿ ಎಲ್ಲೂ ಕೂಡ ಪ್ರಜಾಪ್ರಭುತ್ವ ಸುಳಿ ಬರಲಿಲ್ಲ, ಎಲ್ಲ ಕಡೆ ಕತ್ತಲಿತ್ತು ಇಡೀ ಜಗತ್ತಿನ ತುಂಬಾ. ಅಂತ ಸಂದರ್ಭದಲ್ಲಿ ಬೆಳಕಿನ ಪಂಚ ಹಿಡ್ಕೊಂಡು ಅನುಭವ ಮಂಟಪವನ್ನು ಕಟ್ಟಿದವರು ಶರಣರು. ಹಾಗಾಗಿ ಅವರ ನೆನಹಿನಲ್ಲಿ ದಿಲ್ಲಿ ಒಳಗಡೆ ಪಾರ್ಲಿಮೆಂಟ್ ಮುಂದುಗಡೆ ಅವರಿಗೆ ಮಾದರಿ ಆಗ್ಬೇಕು. ಯಾರಿಗೆ? ರಾಜಕಾರಣಿಗಳಿಗೆ ಮಾದರಿ ಆಗೋ ಕಾರಣಕ್ಕಾಗಿ ಅಲ್ಲಿ ಒಂದು ಪ್ರತಿಕೃತಿ, ಅದನ್ನ ಬಸವಣ್ಣವರ ಪ್ರತಿಮೆ ಸ್ಥಾಪಿಸ್ಬೇಕಂತ ಆಲೋಚನೆ ಮಾಡಿ ಯಾವ ಮೀಡಿಯಾಗಳಿಗೆ ಹೇಳಿಲ್ಲ, ಪತ್ರಿಕೆಯಲ್ಲಿ ಬರಲಿಲ್ಲ, ಲೋಕಲ್ ಪತ್ರಿಕೆ ಸುದ್ದಿ ಆಗ್ಲಿಲ್ಲ.
ಒಮ್ಮಿಂದೊಮ್ಮೆ ಹಠಾತ್ತನೆ ಇಲ್ಲಿ ಬಹುಶಃ ಬಂಗಾರಪ್ಪನವರು ಮುಖ್ಯಮಂತ್ರಿಗಳು ಇಲ್ಲಿ. ಆ ಸಂದರ್ಭದಲ್ಲಿ ದಿಲ್ಲಿಯ ಪಾರ್ಲಿಮೆಂಟ್ ಮುಂದ್ಗಡೆ ಬಸವಣ್ಣವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಆ ಮೂರ್ತಿಯ ಹಣ SBR ಕಾಲೇಜಿಂದ. ಯಾರಿಗೂ ಗೊತ್ತೇ ಆಗಲಿಲ್ಲ. ನಮ್ಮಲ್ಲಿ ಎಲ್ಲೇ ಒಂದು ಚೌಕಿನ ಕೂಡಿಸ್ಬೇಕಾದ್ರೆ ಟಾಮ್ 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 ಬಡಿತೀವಿ ಒಂದೇ ಸಲ. ಅದಕ್ಕೆ ನಾವು ಅಲ್ಲಿ ಚಂದ ಎತ್ತಿ ಇಲ್ಲಿ ಚಂದ ಎತ್ತು ಎಲ್ಲ ಚಂದ ಪಟ್ಟಿ ಲಾಸ್ಟಿಗೆ ಏನು ಗೊತ್ತಿರೋದಿಲ್ಲ. ಆದ್ರೆ ಅದಕ್ಕೆ ಚಂದ ಪಟ್ಟಿನ ಎತ್ತಲಿಲ್ಲ, ಸುದ್ದಿ ಮಾಡ್ಲಿಲ್ಲ, ಪತ್ರಿಕೆಗೆ ಬರಲಿಲ್ಲ, ಮೀಡಿಯಾದಾಗ ಬರಲಿಲ್ಲ. ಒಂದು ತಮಗ ಅಭಿಮಾನದಿಂದ, ಪ್ರೀತಿಯಿಂದ, ಗೌರವದಿಂದ ಆ ಕೆಲಸವನ್ನು ಅವರು ಆಗ ಮಾಡಿದ್ರು. ಅವ್ರ ಬಗ್ಗೆ ಒಂದು ನಮ್ಮ ಒಂದು ಪ್ರೀತಿಯ ತಕರಾರು ಇದ್ದೇ ಇದೆ. ಶರಣಬಸವೇಶ್ವರರು ಹರಲಗುಂಡಿಯಿಂದ ಕಲಬುರಗಿ ಯಾಕೆ ಬಂದ್ರು? ಸ್ವಲ್ಪ ಇತಿಹಾಸವನ್ನು ನಾವು ನೋಡ್ಬೇಕಾಗ್ಯದ, ನಾವು ಅರ್ಥ ಮಾಡಿಕೊಳ್ಬೇಕಾಗ್ಯದ. ಇತಿಹಾಸವನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ಮನುಷ್ಯ ಮೇಲೆ ನಮ್ಮ ಇತಿಹಾಸವನ್ನು ಕಟ್ಟಿಕೊಳ್ಳಕ್ಕೆ ಸಾಧ್ಯ ಆಗ್ತದೆ. ಆ ಕಾರಣಕ್ಕಾಗಿ ನೋಡು, ಮತ್ತೆ ಜಗಳ ಆಡಕ್ಕಲ್ಲ, ಯಾರೋ ಯಾರೋ ಪರಸ್ಪರ ದ್ವೇಷದಿಂದ ಅವ್ರ ಕೂಡ ಜಿದ್ದ ಜಿದ್ದಿಂದ ವರ್ತನೆ ಮಾಡೋದಕ್ಕಲ್ಲ. ಕಡಕೋಳ ಮಡಿವಾಳಪ್ಪನವರು, ಶರಣಬಸಪ್ಪನವರು ಇಬ್ರು ವಾರಿಗೆ ಅವರು ಸಮಕಾಲೀನರು. ಅವರಿಬ್ಬರು ಬಹಳ ಅತ್ಯಂತ ಆತ್ಮೀಯವಾದಂತ ಗೆಳೆತನ, ಆತ್ಮೀಯವಾದಂತ ಒಂದು ಬಾಂಧವ್ಯ. ಆ ಸಂದರ್ಭದಲ್ಲಿ ಕಡಕೋಳ ಮಡಿವಾಳಪ್ಪನವರಿಗೆ ಲಿಂಗ ದೀಕ್ಷೆ ಮಾಡಿಕೊಳ್ಳಬೇಕಂತ ಹಂಬಲ ಆಗ್ತದೆ, ಇಷ್ಟಲಿಂಗವನ್ನು ಕಟ್ಟಿಕೊಳ್ಬೇಕಂತ ಹಂಬಲ. ಅದಕ್ಕೆ ಹೋಗಿ ಕೇಳ್ತಾರ ಕಲಬುರಗಿ ಶರಣಬಸಪ್ಪ ಅವರಿಗೆ. ಅವ್ರಂತಾರ, ಈ ಕಟ್ಕೊಳ್ಬೋದು, ಅದೇನು ಅಪೇಕ್ಷೆ, ಇಷ್ಟಲಿಂಗ ಏನು ಇಷ್ಟ, ಯಾರು ಇಷ್ಟಪಡ್ತಾರೋ ಅವ್ರು ಇಷ್ಟಪಟ್ಟುಕೊಂಡು ಕಟ್ಕೊಳ್ಬೋದು ಲಿಂಗ, ಹಂಗೇನಿಲ್ಲ, ಅದು ಸಮಾನತೆ ಸಂಕೇತ. ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ ಎಲ್ಲರೂ ಕಟ್ಟಿಕೊಂಡಂತ ಸಮಾಜ ಇದು, ನೀನು ಕಟ್ಟಕ್ಕೆ ಅಂತಂದ್ರೆ ಅಂತ ಹೇಳ್ತಾರ. ಅವಾಗ ಈಗಿನಂಗೆ ಅಷ್ಟು ಸರಳ ಇರಲಿಲ್ಲ. ಯಾರು ಲಿಂಗ ದೀಕ್ಷೆ ಮಾಡಿದ್ರು ಕೂಡ ಅವರು ಜಂಗಮರೇ, ಅಂದ್ರೆ ಅಯ್ಯನವರೇ ಮಾಡ್ಬೇಕಂತ ಒಂದು ಪ್ರತೀತಿ, ಒಂದು ನಂಬಿಕೆ. ಆಗ ಹೋಗಿ ಅವ್ರ ಗುರುಗಳ ಹತ್ರ ಕರ್ಕೊಂಡು ಹೋಗ್ತಾರೆ ಮಡಿವಾಳಪ್ಪರಿಗೆ. ಅವಾಗ ಒಂದು ಲಾಜಿಕ್ ಆದ ಪ್ರಶ್ನೆ ಕೇಳ್ತಾರೆ. ಪತ್ರಿಗಿಡ ತಿಪ್ಪೆ ಗುಟ್ಟದ, ಯಾಕಂದ್ರ ಮಡಿವಾಳಪ್ಪನವ್ರ ತಾಯಿ ಬೇರೆ, ತಂದೆ ಬೇರೆ ಜನಾಂಗ ಇಬ್ರು. ಒಂದು ಲಾಜಿಕ್ ಆದ ಪ್ರಶ್ನೆ ಕೇಳ್ತಾರೆ, ಪತ್ರಿಗಿಡ ತಿಪ್ಪೆ ಹುಟ್ಟದ, ಈ ಪತ್ರಿ ಪೂಜೆಗೆ ಯೋಗ್ಯ ಐತೆ ಇಲ್ಲ? ಅವಾಗ ಗುರುಗಳಂತಾರ, ಏ ಅದಕ್ಕೇನದಪ್ಪ ಪೂಜೆಗೆ ಎಲ್ಲ ಸುಯೋಗ್ಯನೇ ಅದೇನು, ಅದ್ರೊಳಗಡೆ ಏನು ಬಂದು ಪ್ರಶ್ನೆ ಮಾಡ್ಬಾರ್ದು ಅಂತಂತಾರ. ಅವಾಗ ಇವ್ರಿಗೆ ಲಿಂಗ ದೀಕ್ಷೆ ಮಾಡ್ರಿ ಅಂತಾರ. ಅವ್ರು ಗಾಬರಿ ಆಗ್ಬಿಡ್ತಾರ, ಇಲ್ಲ ಮಾರಾಯ ನನ್ನ ಕೈಲಾಗಲ್ಲ ಅಂತ. ಯಾಕಂದ್ರೆ ಯಾವ ಜಾತಿಯಲ್ಲಿ ಮಾತ್ರ ಹುಟ್ಟಿರ್ತಾರೆ ಅವ್ರಿಗೆ ಅಷ್ಟೇ ಲಿಂಗ ದೀಕ್ಷೆ ಕೊಡ್ಬೇಕಂತ ಅವತ್ತ ತಪ್ಪು ತಿಳುವಳಿಕೆ ಇರ್ತದ ಜಾತಿ ಜಂಗಮರಲ್ಲಿ.
ಹೇಳಿದಾಗ ಅವರು ಅಧೀರರಾಗ್ತಾರ. ಮಡಿವಾಳಪ್ಪನವರು ಅಪೇಕ್ಷೆ ಪಟ್ಟಿರ್ತಾರ. ಶರಣಬಸಪ್ಪ ಅವ್ರಿಗೂ ಕೂಡ ಕೊಡ್ಬೇಕಂತಿರ್ತ ಹಂಬಲ. ಆದ್ರೆ ಅವರಿಗೆ ನೀರೆರ್ದಂಗ ಆಗ್ತದ. ಆಗ ಶರಣಬಸವೇಶ್ವರರು ಬಸವಣ್ಣವ್ರ ಬಗ್ಗೆ ಬಹಳ ಅಭಿಮಾನ, ಗೌರವ, ಪ್ರೀತಿ ಉಳ್ಳವರು. ಅವರನ್ನ ನೋಡ್ಬೇಕು, ಅವ್ರನ್ನ ಕಾಣಬೇಕು ಅಂದ್ರೆ ಅವರ ಕಾರ್ಯಕ್ಷೇತ್ರಕ್ಕೆ ಹೋಗ್ಬೇಕನ್ನೋ ಹಂಬಲ ಬಹಳ. ಇವರು 17ನೇ ಶತಮಾನ, ಅವ್ರ 12ನೇ ಶತಮಾನ, 500 ವರ್ಷಗಳ ಗ್ಯಾಪ್ ಅದ ನಡುವ. ಆದ್ರೆ ಅಲ್ಲಿ ಕಲ್ಯಾಣಕ್ಕೆ ಒಂದ್ಸಲ ಹೋಗಿ ಬರ್ಬೇಕು. ಅಲ್ಲಿ ಆ ಶರಣರ ನಡೆದಾಡಿದಂತ ಧರೆ ನಮ್ಮ ಹೋಗಿ ನಾವು ಮುಟ್ಟಿ ಬಂದ್ರೆ ನನ್ನ ಪಾವನವಯ ಅಂತ ಒಂಥರ ಆಲೋಚನೆ. ಹೋಗ್ಬೇಕಂತ ಹಂಬಲದಿಂದ ಈ ಆಲೋಚನೆ ಇರ್ತಾರ. ಅವಾಗ ಈ ಪ್ರಸಂಗ ಬರ್ತದ. ಬಂದಾಗ ಗಟ್ಟಿ ಧೈರ್ಯ ಮಾಡಿ ತಾವೇ ಇಷ್ಟಲಿಂಗವನ್ನು ಕಟ್ಟಿ ಬಿಡ್ತಾರೆ ಮಡಿವಾಳಪ್ಪ ಮುತ್ತೆ. ಆಮೇಲೆ ನೋಡ್ರಿ, ಊರಾಗ ಗದ್ದಲಾನ್ ಗದ್ದಲ. ಅಬಾಬಾಬ, ಮಡಿವಾಳಪ್ಪ ಮುತ್ಯನ ಅವ್ವ ಕಬ್ಲಿಗರಕ್ಕಿ, ಅಪ್ಪ ಐನರವ, ಅವ್ರಿಬ್ಬರು ಹುಟ್ಟಿದ ಇವ ಇದಕ್ಕೆ ಲಿಂಗ ದೀಕ್ಷೆ ಹೆಂಗ್ ಮಾಡ್ಬೇಕು? ಇದು ಮಾಡಬಾರ್ದು, ತಪ್ಪದಿದು ಅಂತ ನಾ ಹೇಳೋದಿಲ್ಲ. ಕಡಕೋಳ ಮಡಿವಾಳಪ್ಪನವರು ತಮ್ಮೊಂದು ಹಾಡಿನಾಗ ಬರೀತಾರೆ, ಹಳೆಪೇಟೆ ಬಸ್ಸಯ್ಯನ ಹಮ್ಮೆಯನೋ ಅವನ ಚಿಮ್ಮೆಯನೋ ಅಂತ ಬರೀತಾರೆ. ಈ ಕೋಲಾಹಲ ಉಂಟಾಗ್ತದ ಅವಾಗ. ಈ ಕೋಲಾಹಲಕ್ಕ ಎಷ್ಟು ತೀವ್ರಗತಿಯಾದ ಕೋಲಾಹಲ ಇರ್ತಂದ್ರೆ, ಕಡಕೋಳ ಮಡಿವಾಳಪ್ಪನವರಿಗೆ ಅಲ್ಲಿಂದ ಬೆನ್ನತ್ತರ ಕೊಲೆ ಮಾಡಕ್ ಕರ್ಮಠರು ಬೆನ್ನತ್ತರ. ಬೆನ್ನತ್ತಿದಾಗ ಅನಿವಾರ್ಯವಾಗಿ ಅವರು ಶ್ರೀಶೈಲಕ್ಕೆ ಹೋಗ್ತಾರ. ಮಡಿವಾಳಪ್ಪನವರು ಈ ಪರತಾಬಾದಕ್ಕೆ ಬಂದು ನೆಲೆ ನಿಲ್ತಾರ. ಪರತಾಬಾದಿಂದ ಮುಂದೆ ಕಲಬುರಗಿಗೆ ಬರ್ತಾರೆ. ಇದು ಕತೆ, ಇದು ವಾಸ್ತವ, ಇದು ಇತಿಹಾಸ. ನೋಡ್ರಿ ಎಷ್ಟು ವಿಚಿತ್ರ ಅದ. ಸ್ವಲ್ಪ ವರ್ಷಗಳು ಓದ್ತಾವ. ಯಾವ ಶರಣಬಸಪ್ಪನ ಅಲ್ಲಿಂದ ಕಲಬುರಗಿಯಿಂದ, ಅಲ್ಲಿಂದ ಹಳಗೊಂಡಿಂದ ಓಡಿಸಿದ್ರು, ಮಡಿವಾಳಪ್ಪ ಮುತ್ತನ ಓಡಿಸಿ ಶ್ರೀಶೈಲಕ್ಕೆ ಓಡಿಸಿದ್ರು, ಯಾವ ಜನಾಂಗ ಓಡಿಸಿತ್ತೋ ಅವರೇ ಅಂತಾರ ಆಮೇಲೆ ಈಗ ಏನ್ರಿ ಅಪ್ಪರ ಪವಾಡ, ಅಬಾಬಾಬಾಬಾಬಾಬಾ ಭಾರಿ ಪವಾಡ ಮಾಡಿದ್ರಿ ಅಪ್ಪರು, ಶರಣಬಸಪ್ಪ ಅಪ್ಪರು ಹಂಗೆ ಪವಾಡ್ರಿ, ಮಡಿವಾಳಪ್ಪ ಮುತ್ಯದ ಅಂತ ಪವಾಡ. ಸತ್ತ ಮೇಲೆ ಸತ್ಯಮಿಗೆ ಸೇರಿ ತುಪ್ಪ ಅಂತಾರಲ್ಲ, ಹಂಗ ನಮ್ಮ ಜನಾಂಗ ಅರಿವಿಲ್ಲರ ಸಲುವಾಗಿ ಈ ಕೆಲಸವನ್ನು ಮಾಡ್ತಾ ಇದೆ. ಇದನ್ನ ನಾವು ತಿದ್ದಿಕೊಳ್ಳಬೇಕಾಗಿದೆ. ಕಲಬುರಗಿ ಶರಣಬಸವೇಶ್ವರ ಇಲ್ಲಿ ಬಂದ ಮೇಲೆ ಬಸವಣ್ಣವ್ರ ಹತ್ರ ಹೋಗಿ ಕಲ್ಯಾಣಕ್ಕೆ ಹೋಗ್ಬೇಕಂತ ಹಂಬಲ ಇರ್ತದ, ಹೋಗಕ್ ಆಗಲ್ಲ ಅವರಿಗೆ, ಇಲ್ಲೇ ಉಳಿದು ಬಿಡ್ತಾರ. ಶರಣರ ದಾಸೋಹ ತತ್ವವನ್ನ ಅವರು ಅನುಚಾನವಾಗಿ ಅದನ್ನ ನಡೆಸ್ಕೊಂಡು ಬರ್ತಾರೆ.